Hi viewers, welcome to kitchen of manna. ಇವತ್ತು ನಮ್ಮ ಕಿಚನಲ್ಲಿ ನಾಟಿ ಹುಂಜದ ಸಾರು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗುತ್ತೆ, ಅನ್ನ ಮುದ್ದೆ ಜೊತೆ ಒಳ್ಳೆ ಕಾಂಬಿನೇಷನು ಈ ನಾಟಿ ಹುಂಜದ ಸಾರು. ಈ ನಾಟಿ ಹುಂಜದ ಸಾರನ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ನಾಟಿ ಹುಂಜದ ಸಾರು ಮಾಡೋದಕ್ಕೆ ನಾನು ಒಂದು ನಾಟಿ ಹುಂಜ ತೊಗೊಂಡಿದ್ದೀನಿ, ಕಟ್ ಮಾಡಿಸಿಟ್ಕೊಂಡಿದ್ದೀನಿ. ಪ್ಯೂರ್ ನಾಟಿ ಹುಂಜದ ಮಾಂಸ ಈ ಥರ ಕುರಿ ಮಾಂಸದ ಥರನೇ ಇರುತ್ತೆ. ಮಾರ್ಕೆಟಲ್ಲಿ ಕೂಡ ನಾಟಿ ಹುಂಜ ಅಥವಾ ನಾಟಿ ಕೋಳಿಗಳು ಸಿಗುತ್ತೆ, ಆದರೆ ಅದು ಅಷ್ಟು ಪ್ಯೂರ್ ಇರಲ್ಲ. ಇದು ಮನೇಲಿ ಸಾಕಿರೋಂಥ ನಾಟಿ ಹುಂಜ. ಒಂದು ಕುಕ್ಕರ್ಗೆ 3-4 ಸ್ಪೂನಷ್ಟು ಎಣ್ಣೆ, ಸಣ್ಣದಾಗಿ ಹೆಚ್ಚಿರೋಂಥ ಈರುಳ್ಳಿ. ಈರುಳ್ಳಿ ಚೆನ್ನಾಗಿ ಹುರ್ಕೊಳ್ಬೇಕು ಎಣ್ಣೆಲಿ. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ನಾಟಿ ಹುಂಜ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಕಲ್ಲುಪ್ಪು ಹಾಕ್ತಾಯಿದ್ದೀನಿ, ಸ್ವಲ್ಪ ಅರಿಶಿನ ಕೂಡ ಹಾಕ್ತಾಯಿದ್ದೀನಿ. ಉಪ್ಪು ಅರಿಶಿನದಲ್ಲಿ ಚೆನ್ನಾಗಿ ಹುರ್ಕೊಳ್ಬೇಕು ಕೋಳಿನ. ಕೋಳಿ ಚೆನ್ನಾಗಿ ಫ್ರೈ ಆಗೋಷ್ಟರಲ್ಲಿ ಒಂದು ಸುಟ್ಟು ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿನ ಸುಟ್ಕೊಂಡಿದ್ದೀನಿ, ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಸುಟ್ಟಿದ್ದೀನಿ. ಇದ್ರ ಜೊತೆಲಿ ಒಂದು ಸ್ಪೂನಷ್ಟು ಕಾಳುಮೆಣಸು ಸೇರಿಸಿ ರುಬ್ಬಾಕ್ತಾಯಿದ್ದೀನಿ. ಸುಟ್ಟಿ ಈರುಳ್ಳಿ ಮತ್ತು ಕಾಳುಮೆಣಸನ್ನ ರುಬ್ಕೊಂಡಿದ್ದೀನಿ, ಇದನ್ನು ಕೂಡ ಹಾಕ್ತಾಯಿದ್ದೀನಿ ಈಗ. ಹಾಗೆ ಇದಕ್ಕೆ 2 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇನ್ನು ನಾಟಿ ಹುಂಜದ ಸಾರಿನ ಮಸಾಲೆಗೆ ಒಂದು ಮಿಕ್ಸರ್ ಜಾರ್ಗೆ ತೆಂಗಿನಕಾಯಿ ಕೊಳ್ತಾ ಇದ್ದೀನಿ. ಸಾರಿಗೆ ಎಷ್ಟು ಬೇಕೋ ಅಷ್ಟು ತೆಂಗಿನಕಾಯಿ, ಖಾರಕ್ಕೆ ತಕ್ಕಾಗೆ ಮೆಣಸಿನ್ಕಾಯಿ, ಮಸಾಲೆಯಲ್ಲಿ ಚಕ್ಕೆ, ಲವಂಗ, ಸ್ವಲ್ಪ ಸೋಂಪು ಹಾಕಿದ್ದೀನಿ. 1 ಸ್ಪೂನಷ್ಟು ಹುರಿಗಡಲೆ. ಇಷ್ಟು ನುಣ್ಣಗಾದ್ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, 2 ಟೊಮೊಟೊ ಸೇರಿಸಿ ರುಬ್ಕೊಳ್ತಾ ಇದ್ದೀನಿ. ಒಂದು ಕಾಲು ಬಟ್ಲಷ್ಟು ಹುಚ್ಚೆಳ್ಳನ್ನ ಹುರಿದು ಪುಡಿ ಮಾಡಿ ರಸ ತೆಗೆದು ರಸ ಮಾತ್ರ ಹಾಕ್ತಾ ಇದ್ದೀನಿ. ಹುಚ್ಚೆಳ್ಳು ಹಾಲು ಅಥವಾ ಗೋರೆಳ್ಳು ಹಾಲು ಅಂತ ಕೂಡ ಕರಿಬೋದು ಇದನ್ನು. ಮಸಾಲೆ ರುಬ್ಕೊಂಡಿದ್ದೀನಿ ನಾನು. ಮಸಾಲ ಹಾಲು ಮಾತ್ರ ಹಾಕ್ತಾ ಇದ್ದೀನಿ. ಮಸಾಲ ಹಾಲು ಮಾತ್ರ ಹಾಕೋದು ಬೇಡ ಅಂದರೆ ಮಸಾಲೆ ನುಣ್ಣಗೆ ರುಬ್ಕೊಂಡು ಹಾಕೊಳ್ಬೋದು. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲಿರೋಂಥ ಹಸಿ ವಾಸನೆ ಕೂಡ ಹೋಗಿದೆ. ಈಗ ರುಬ್ಬಿರೋಂಥ ಮಸಾಲೆನ ಸೋಸ್ಕೊಳ್ತಾ ಇದ್ದೀನಿ.
ನೀವು ಮಸಾಲ ಹಾಲು ಹಾಕೋದು ಬೇಡ ಅಂದರೆ ಮಸಾಲೆ ನುಣ್ಣಗೆ ರುಬ್ಕೊಂಡು ಹಾಕೊಳ್ಬೋದು. ಈಗ ಸಾರಿಗೆ ಎಷ್ಟು ನೀರು ಬೇಕು ಅಷ್ಟು ನೀರು ಹಾಕ್ತಾಯಿದ್ದೀನಿ. ಈ ನಾಟಿ ಕೋಳಿ ಸಾರನ್ನ ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಬೇಕು. ನಾನು ಕೋಳಿ ಹುರಿಯುವಾಗ ಉಪ್ಪು ಹಾಕಿದ್ದೆ. ಈಗ ಸಾರು ಮಾಡ್ಕೊಂಡು ಇನ್ನು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಲಿವರು ಗೀಸ ಎಲ್ಲ ಸ್ವಲ್ಪ ಬಿಸಿನೀರು ತೊಳೆದು ಹಾಕ್ತಾ ಇದ್ದೀನಿ. ಕುಕ್ಕರ್ ಕ್ಲೋಸ್ ಮಾಡಿ ಒಂದು 3 ವಿಸಲ್ ತೆಗಿತಾ ಇದ್ದೀನಿ. 3ರಿಂದ 4 ವಿಸಲ್ ಬರಬೇಕು. 4 ವಿಸಲ್ ಬಂದಿದೆ. ಕುಕ್ಕರ್ ಓಪನ್ ಮಾಡ್ಕೊಂಡಿದ್ದೀನಿ. ಕಾಲು ಕೂಡ ಚೆನ್ನಾಗಿ ಬೆಂದಿದೆ. ಗುರೆಳ್ಳಿನ ಹುರಿದು ಪುಡಿ ಮಾಡಿ ರಸ ತೆಗೆದಿದ್ದೀನಿ, ಅದನ್ನು ಕೂಡ ಹಾಕ್ತಾ ಇದ್ದೀನಿ. ಈ ನಾಟಿ ಕೋಳಿ ಸಾರು ಅಥವಾ ನಾಟಿ ಕೋಳಿ ಹುಂಜದ ಸಾರು ಮಾಡೋದಾದರೆ ಈ ಗುರೆಳ್ಳಿನ ಹಾಲು ಹಾಕೊಂಡ್ರೆ ತುಂಬ ಟೇಸ್ಟಿಯಾಗುತ್ತೆ ಸಾರು. ಅದರಲ್ಲಿ ಮಳೆ ಚಳಿಗಾಲದಲ್ಲಿ ಈ ನಾಟಿ ಹುಂಜದ ಅಥವಾ ನಾಟಿ ಕೋಳಿನ ಸಾರು ತುಂಬಾ ಆರೋಗ್ಯ ಕೂಡ ಒಳ್ಳೆಯದು, ಬಾಯಿಗೂ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಹುಚ್ಚೆಳ್ಳಿನ ಹಾಲು ಹಾಕಿದ್ಮೇಲೆ ಒಂದೆರಡು ಕುದಿ ತೆಗಿಬೇಕು. ಹುಚ್ಚೆಳ್ಳನ್ನು ನಾನು ಹುರಿದು ಪುಡಿ ಮಾಡಿ ಹಾಲು ತೆಗೆದು ಹಾಕಿರೋದ್ರಿಂದ ಒಂದೆರಡು ಕುದಿ ಬಂದರೆ ಸಾಕು. ಒಂದೆರಡು ಕುದಿ ಬಂದಿದೆ. ನಾಟಿ ಹುಂಜದ ಸಾರು ರೆಡಿಯಾಗಿದೆ. ನೀವು ಕೂಡ ಮೆಥಡನ್ನು ಸರಿ ಟ್ರೈ ಮಾಡಿ ನೋಡಿ. ವಿಡಿಯೋ ನಿಮ್ಗೆ ಇಷ್ಟ ಆದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.